ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿ ನಾವು ವೃಶ್ಚಿಕ ರಾಶಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷ ಭವಿಷ್ಯ ಹೇಗೆಲ್ಲ ಇದೆ ಅನ್ನೋದು ತಿಳ್ಕೊಳ್ಳೋಣ. ಯಾಕಂದರೆ ಹೇಳಿದ್ರೆ ವೃಶ್ಚಿಕ ರಾಶಿಯವರು ಬಹಳ ಅದೃಷ್ಟವಂತರು. ಯಾಕಂತ ಹೇಳಿದ್ರೆ ಈ ವರ್ಷ ಬಹಳ ಅವರಿಗಿರ್ತಕ್ಕಂಥದ್ದು ಯಾವುದೆಲ್ಲವೂ ಕೆಲಸ ಕಾರ್ಯಗಳನ್ನು ಮಾಡಬೇಕಂತಕ್ಕಂಥದ್ದು ಇದೆಲ್ಲ ಈ ವರ್ಷದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ಬೋದು. ಯಾಕಂದರೆ ಅವರಿಗೆ ಬಹಳಷ್ಟು ಎಲ್ಲ ದಾಯಕವಾಗಿರ್ತಕ್ಕಂಥ ಯೋಗ ಮತ್ತು ಇರ್ತಕ್ಕಂತಹ ಪರಿಶ್ರಮದಿಂದ ಎಲ್ಲ ಥರವರೆಯಲ್ಲೂ ಕೂಡ ಸಾಕಷ್ಟು ಅದೃಷ್ಟ ಬಾಗಿಲೇ ಅವರಿಗೆ ಬಂದಿರುವಂಥದ್ದಾಗಿದೆ. ಯಾಕಂದರೆ ನೋಡಿ, ಪ್ರಮುಖವಾಗಿ ನಾವು ವೃಶ್ಚಿಕ ರಾಶಿಗೆ ರಾಶಾಧಿಪತಿ ಮಂಗಳ ಆಗ್ತಾನೆ. ಯಾಕಂದರೆ ಮಂಗಳ ಅಂತ ಹೇಳಿದ್ರೆ ಬಹಳ ಪ್ರಬಲವಂತರು, ಯಾಕಂದರೆ ಧೈರ್ಯವಂತರು, ಸಾಕಷ್ಟು ಅವ್ರು ಏನೇ ಕೆಲಸ ಕಾರ್ಯ ವ್ಯವಹಾರಗಳನ್ನು ಮಾಡಿದ್ರು ಕೂಡ ಬಹಳ ಗುಪ್ತವಾಗಿ ಮಾಡ್ತಕ್ಕಂತಹ ಮನೋಲಾಭಿಗಳು ಆಗಿರ್ತಕ್ಕಂಥದ್ದಾಗಿದ್ದಾರೆ. ಯಾಕಂದರೆ ಅವ್ರು ಎಷ್ಟೇ ಆದಾಯ ಬಂದರೂ ಯಾರ ಮುಂದೆ ತಿಳಿಸ್ಕೊಳ್ಳಲ್ಲ, ಯಾವುದೇ ವ್ಯವಹಾರಗಳನ್ನು ಮುಂದುವರೆದ್ರು ಯಾರನ್ನೂ ಬಿಟ್ಕೊಡೋದಿಲ್ಲ. ಇಂತಹ ಬಹಳಷ್ಟು ಒಂದು ಸದ್ಗುಣ, ಒಂದು ಧೈರ್ಯವಂತ ಮನೋಭಿಲಾಭಿಗಳಾಗಿರುವಂತಹ ಮನಸ್ಥಿತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಹಳಷ್ಟು ವರ್ಷ ಭವಿಷ್ಯದಲ್ಲಿ ಬಹಳ ಅತ್ಯಧಿಕವಾಗಿ ಆಗಿದೆ. ಯಾಕಂತ ಹೇಳಿದ್ರೆ ಇವರು ಯಾವುದೇ ಕೆಲಸ ಕಾರ್ಯ ವ್ಯವಹಾರಗಳನ್ನು ಮಾಡಿದ್ರೂ ಬಹಳ ಮುನ್ನುಗ್ತಾರೆ. ಯಾಕಂದರೆ ಅದರಲ್ಲಿ ಅತಿ ಹೆಚ್ಚವಾಗಿ ಇವರಿಗೆ ಒಂದು ಸ್ಥಾನ ಮಾನ ಗೌರವ ಸಾಕಷ್ಟು ಎಲ್ಲ ದಾಯಕವಾಗಿರ್ತಕ್ಕಂಥ ಯೋಗ ಅಂತಕ್ಕಂಥದ್ದು ಇವ್ರದ್ದಾಗುತ್ತೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಹಳ ಇವ್ರಿಗೂ ಕೂಡ ಅದೃಷ್ಟ ಬಾಗಿಲು ತೆಗೆದಿದೆ ಅಂತ ಅರ್ಥ. ಯಾಕಂದರೆ ಅಷ್ಟು ಒಂದು ಬೆಳವಣಿಗೆ, ಅಷ್ಟು ಒಂದು ವೃದ್ಧಿ. ಯಾರೆಲ್ಲ ಈ ಸಲ ನೋಡಿ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ವಿದ್ಯಾರ್ಥಿಗಳಲ್ಲಿ ಆಗುವಂತಹ ವಿಶೇಷದಾಯಕವಾಗಿರ್ತಕ್ಕಂಥ ಎಜುಕೇಷನ್ನಲ್ಲಿ ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಹೆಚ್ಚಿನವಾದ ಅಂಕಗಳನ್ನು ತೆಗೆಯುವಂಥ ಯೋಗ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದೆ. ಯಾಕಂತ ಹೇಳಿದ್ರೆ ಹೆಚ್ಚಿನವಾಗಿ ಎಲ್ಲ ರೀತಿಯ ಆದ್ಯತೆಗಳನ್ನು ಸಿಗುವಂಥದ್ದು ಅವರಲ್ಲಿರ್ತಕ್ಕಂಥದ್ದಿದೆ. ಹಾಗೆ ನೋಡಿ, ಕೆಲವೊಮ್ಮೆ ಕೆಲವೊಂದು ವಿಷಯಗಳಲ್ಲಿ, ಕೆಲವೊಂದು ವಿಚಾರಗಳಲ್ಲಿ ಇವರಿಗೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ರೀತಿಯಲ್ಲಿ ಕೆಲವೊಂದು ತಪ್ಪುಗಳು ನಡೆಯುವಂಥ ಚಾನ್ಸಸ್ಗಳಿರುತ್ತೆ. ಯಾಕಂತ ಹೇಳಿದ್ರೆ ಇವರಿಗೆ ಪ್ರಬಲವಾಗಿ ಬಂದು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೆ ಹೆಚ್ಚಿನವಾದ ಒಂದು ಬೆಳವಣಿಗೆಯನ್ನೊಂದು ಕೊಂಡ್ ಕೊಂಡೊಯ್ತಕ್ಕಂಥದ್ದಿದೆ. ಹಾಗೆ ಕೆಲವೊಂದಲ್ಲಿರ್ತಕ್ಕಂಥ ತಪ್ಪುಗಳು ನಡೆದೋಗುವಂಥದ್ದು. ಯಾಕಂದರೆ ಇವರು ಮೇಲಧಿಕಾರಿಗಳಿಂದ, ಕೆಳಾಧಿಕಾರಿಗಳಿಂದ, ಕೆಲವೊಂದು ಗೌರ್ಮೆಂಟ್ ಎಂಪ್ಲಾಯೀಸ್ಗಳಲ್ಲಾಗಿರ್ಬೋದು, ಹಾಗೆ ಕೆಲವೊಂದು ಸಿವಿಲ್ ಇಂಜಿನಿಯರಿಂಗ್ಗಳಾಗಿರ್ಬೋದು, ಕೆಲವೊಂದು ಸಾಫ್ಟ್ವೇರ್ ಸಾಫ್ಟ್ವೇರ್ ಉದ್ಯೋಗಗಳಲ್ಲಾಗಿರ್ಬೋದು, ಕೆಲವೊಂದು ಎಲ್ಲ ಭಾಗದಲ್ಲೂ ಕೂಡ ಬಹಳ ಉತ್ಪನ್ನವಾಗಿ ಕೆಲಸ ಕಾರ್ಯದಲ್ಲಿ ಎಲ್ಲ ಹೆಚ್ಚಿನವಾಗಿಯೂ ಬಹಳ ಶ್ರಮಪಟ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಾರೆ. ಹಾಗೆ ಮಾಡ್ತಿರುವಂಥ ಸಂದರ್ಭದಲ್ಲಿ ಇವರಿಗೆ ಕೆಲವೊಂದೊಮ್ಮೆ ಗೊತ್ತು ಗೊತ್ತಿಲ್ಲದೆ ರೀತಿಯಲ್ಲಿ ಕೆಲವೊಂದು ತಪ್ಪುಗಳು ನಡೆದೋಗ್ಬಿಡ್ತದೆ.
ಅದರ ಆದ್ದರಿಂದ ಏನಾಗುತ್ತೆ, ಸ್ವಲ್ಪ ಇವರಿಗೆ ಫಿಸಿಕಲಿ, ಮೆಂಟಲಿ, ಸ್ವಲ್ಪ ದೈಹಿಕವಾಗಿ, ಮಾನಸಿಕವಾಗಿ ಸ್ವಲ್ಪ ಒತ್ತಡಕ್ಕೆಲ್ಲ ಮುಳುಗಾಗುವಂಥ ತೊಂದರೆಗಳನ್ನು ಅಧಿಕವಾಗಿ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ನೋಡಿ, ಇವರು ಬಹಳ ಈ ವರ್ಷದಲ್ಲಿ ಸ್ವಾಭಿಮಾನಿಗಳಾಗಿ ಬದುಕುವಂಥದ್ದು ಬಹಳ. ಯಾಕಂದರೆ ಮುಂಗೋಪ ಜಾಸ್ತಿ ಇರುತ್ತೆ, ಹಠ ಜಾಸ್ತಿ ಇರುತ್ತೆ, ಸಾಕಷ್ಟು ಎಲ್ಲ ರೀತಿಯಲ್ಲೂ ಕೂಡ ವೃದ್ಧಿ ಆಗಬೇಕಂತಕ್ಕಂಥದ್ದು ಹೆಬ್ಬ ಬಯಕೆ ಇವ್ರದ್ದಾಗಿರುತ್ತೆ. ಈ ವರ್ಷ ಬಹಳ ಅದ್ಭುತವಾದ ಜೀವನಗಳನ್ನು ಕಾಣತಕ್ಕಂಥದ್ದಾಗುತ್ತೆ. ಯಾಕಂದರೆ ಏನೆಲ್ಲ ಪಡಿಬೇಕಂತ ಪರಿಶ್ರಮ ಇರುತ್ತೆ ನೋಡಿ, ಈ ವರ್ಷದಲ್ಲಿ ಅದೆಲ್ಲ ಸಿಗುವಂಥ ಅವಕಾಶಗಳು ತುಂಬ ಇದೆ ಇವರಿಗೆ. ಯಾಕಂದರೆ ಯಾರೆಲ್ಲ ಕೆಲಸಗಳನ್ನು ಹುಡುಕ್ತಾ ಇರ್ತಾರೆ ಹೊಸದಾಗಿ, ಅವರಿಗೆಲ್ಲ ಕೆಲಸ ಕಾರ್ಯಗಳು ಸಿಗುವಂಥದ್ದು ಯೋಗವಾಗಿದೆ. ಹಾಗೆ ಹೆಚ್ಚಿನವಾಗಿರ್ತಕ್ಕಂಥದ್ದು ಹಣಕಾಸು ವ್ಯವಹಾರದಲ್ಲಿ ಸಾಲದ ಬಾಧೆ ಇದ್ದವರಿಗೆ ಸಾಲದ ಬಾಧೆ ತೀರಿಸ್ಕೊಳ್ತಕ್ಕಂಥದ್ದು, ಮತ್ತು ರಿಯಲ್ ಎಸ್ಟೇಟು ಉದ್ಯಮಿಗಳಿಗೆಲ್ಲ ಬಹಳ ಪ್ರಬದ್ಧವಾದ ಬೆಳವಣಿಗೆಗಳು ಕಾಣತಕ್ಕಂಥದ್ದು ಈ ವರ್ಷ ಇರತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಬಹಳ ಪ್ರಬಲವಾಗಿರತಕ್ಕಂಥ ಯೋಗ ಅವ್ರದ್ದಾಗಿರುವಂಥದ್ದಾಗಿದೆ. ಹಾಗೆ ನೋಡಿ, ಪ್ರಮುಖವಾಗಿ ಕೆಲವೊಂದು ಯಾವುದೇ ಯೋಚನೆ ಮಾಡದೆ ಮಾತಾಡಿಬಿಡ್ತಾರೆ ಇವರು. ಯಾಕಂದರೆ ದುಡುಕು ಮಾತು, ದುಡುಕು ಸ್ವಭಾವ, ದುಡುಕು ವಿಚಾರದಲ್ಲೆಲ್ಲ ಇರತಕ್ಕಂಥದ್ದು. ಯಾಕಂದರೆ ಈ ಕೆಲವೊಂದು ಇವರಿಗೆ ಇವ್ರಿಗೆ ಗೊತ್ತಾಗದ ರೀತಿಯಲ್ಲಿ ಕೆಲವೊಂದು ತಪ್ಪುಗಳು, ಮಾತುಗಳು ಬಂದಂಥ ಸಂದರ್ಭದಲ್ಲಿ ಎಲ್ಲೋ ಎಲ್ಲೋ ಕೆಲವೊಂದು ಭಾಗದಲ್ಲಿ ಕೆಲವೊಂದು ಮನನೊಂದನೆಗಳಾಗ್ತಕ್ಕಂಥದ್ದು. ಹಾಗೆ ಇವರಿಗೆ ಅತಿ ಆಸೆ ಪಡುವಂಥದ್ದು, ಆಸೆ ಪಟ್ಟರೆ ಅದಕ್ಕೆ ಪಡೆಯುವಂಥದ್ದು ಪಡೆಯುವವರೆಗೂ ಇವರು ಬಿಡಲ್ಲ. ಯಾವುದನ್ನೇ ಇವರ ಆಸೆವಾಗಿ ಪಟ್ ಪಟ್ಟಾಗ ಅದನ್ನು ಪಡ್ಕೊಳ್ಳೋವರೆಗೂ ಅದನ್ನು ಬಿಡೋದಿಲ್ಲ, ಸಾಧಿಸೋವರೆಗೂ ಬಿಡೋದಿಲ್ಲ. ಅಂತಹ ವಿಶೇಷದಾಯಕವಾಗಿ ಈ ವರ್ಷದಲ್ಲಿ ಸಾಧಿಸ್ತಕ್ಕಂಥ ಯೋಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವರ್ಷ ಭವಿಷ್ಯದಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥದ್ದು ಯೋಗ ಇವರದಾಗಿದೆ. ಹಾಗೆ ನೋಡಿ, ತಮ್ಮ ವಿಶ್ವಾಸ, ತಮ್ಮ ಆತ್ಮವಿಶ್ವಾಸ ಮತ್ತು ತಮ್ಮ ಗೌರವ ಎಲ್ಲ ವಿಧದಲ್ಲೂ ಬೆಳೆಸ್ಕೊಳ್ತಕ್ಕಂಥದ್ದು, ಎಲ್ಲ ಕೆಲಸ ಕಾರ್ಯದಲ್ಲಿ ಮಾಡಿಕೊಳ್ತಕ್ಕಂಥದ್ದು ಯೋಗ ಬಹಳ ಚೆನ್ನಾಗಾಗಿದೆ. ಯಾಕಂದರೆ ಈ ವರ್ಷದಲ್ಲಿ ಇವರಿಗೆ ಬಹಳ ಎಲ್ಲ ಭಾಗದಲ್ಲೂ ಗುರುಸ್ತಕ್ ಗುರುತಿಸ್ತಕ್ಕಂಥ ವ್ಯಕ್ತಿಗಳಾಗ್ತಾರೆ ಇವರು, ಆಯಿತಾ. ಎಲ್ಲ ವರ್ಗದಲ್ಲೂ ಕೂಡ ಬಹಳಷ್ಟು ಕೂಡ ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಬಂಪರ್ ಅಂತಲೇ ಹೇಳ್ಬೋದು. ಆ ಥರ ಬಹಳಷ್ಟು ಅದೃಷ್ಟ ಬಾಗಿಲು ಅನ್ನೋದು ತೆಗೆದಿರುವಂಥದ್ದು ಇವರ ಯೋಗದಲ್ಲಿ ಆಗಿರುವಂಥದ್ದಾಗಿದೆ. ಹಾಗೆ ಇವರು ಇವರ ವೈಯಕ್ತಿಕ ವಿಷಯದಲ್ಲಿ, ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಕಾಣ್ತಕ್ಕಂಥದ್ದಾಗುವಂಥದ್ದಿರುತ್ತೆ. ಯಾಕಂದರೆ ಮೇಯ್ನಾಗಿ ನೋಡಿ, ಇವರಿಗೆ ಸ್ವಲ್ಪ ಗುರು ಏನಾಗ್ತಾನೆ, ಪ್ರಬಲವಾಗಿ ಗುರು ಏನಾಗ್ತಾನೆ ಮೇಷರಾಶಿಯಲ್ಲಿ ಪ್ರವೇಶಗಳನ್ನು ಆಗುವಂಥದ್ದಿರೋದ್ರಿಂದ, ಯಾಕಂದರೆ ಈ ರಾಶಿಯಲ್ಲಿ ಆರನೇ ಮನೆ, ಯಾಕಂದರೆ ಗುರು ಆರನೇ ಮನೆ ಪ್ರವೇಶ ಸ್ಥಾನದಲ್ಲಿ ಇರೋದ್ರಿಂದ ನೇರ ನೇರವಾಗಿ ಕೆಲವೊಂದು ಇವರ ಆರಂಭದಲ್ಲಿ ಬಹಳಷ್ಟು ಉನ್ನತ ಸ್ಥಾನಗಳಿಗೆ ಹೋಗ್ತಕ್ಕಂಥದ್ದಿರುತ್ತೆ. ಅದಾದ ನಂತರ ಆರನೇ ಮನೆಯಲ್ಲಿ ಗುರು ಸಂಚರಿಸುವುದರಿಂದ ಸ್ವಲ್ಪ ಹಣಕಾಸಿನಲ್ಲಿ ತೊಂದರೆಗಳು ಕಾಣತಕ್ಕಂಥದ್ದು, ವ್ಯವಹಾರದಲ್ಲಿ ತೊಂದರೆಗಳು ಕಾಣ್ತಕ್ಕಂಥದ್ದು, ಮನೆಯಲ್ಲಿ ಅಶಾಂತತೆ ಇರ್ತಕ್ಕಂಥದ್ದು, ಹಾಗೆ ಸ್ವಲ್ಪ ಪ್ರಬಲವಾಗಿರತಕ್ಕಂತಹ ಬಾಧಕಗಳನ್ನು ಅನುಭವಿಸ್ತಕ್ಕಂಥದ್ದು, ಮತ್ತು ಅಧಿಕವಾದ ಖರ್ಚುಗಳಾಗ್ತಕ್ಕಂಥದ್ದು, ಮತ್ತು ಶತ್ರುಗಳ ಕಾಡಾಟಗಳು ಬರ್ತಕ್ಕಂಥದ್ದು. ಈ ಥರ ಇವರ ಬೆಳವಣಿಗೆಗಳನ್ನು ಸಹಿಸದೆ, ಇವರ ಏಳಿಗೆಗಳನ್ನು ಸಹಿಸದೆ, ಇವರು ಮಾಡುವಂಥ ಕೆಲಸದಲ್ಲಿ ಹೆಚ್ಚಿನವಾದ ವೃದ್ಧಿಗಳನ್ನು ಕಾಣ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ಗುರುವಿನ ದೃಷ್ಟಿ ಬೀಳುವುದರಿಂದ ಸ್ವಲ್ಪ ಈ ಥರದ್ದೆಲ್ಲ ತೊಂದರೆಗಳ ಕಾಣತಕ್ಕಂಥದ್ದಿರುತ್ತೆ. ಆಯ್ತಾ? ಹಾಗೆ ನಂತರ ಪ್ರಮುಖವಾಗಿ ಶನಿಯು, ಯಾಕಂದರೆ ಮಕರ ರಾಶಿಯಲ್ಲಿ ಸಂಚರಿಸ್ತಾನೆ. ಯಾಕಂದರೆ ಮಕರ ರಾಶಿಗೆ ಸಂಚರಿಸೋದ್ರಿಂದ ನಾಲ್ಕನೇ ಸ್ಥಾನದಲ್ಲಿ ಇರ್ತಾನೆ ಶನಿ ವೃಶ್ಚಿಕ ರಾಶಿಯವರಿಗೆ. ಏನಾಗುತ್ತೆ, ಕೆಲವೊಂದು ಕುಟುಂಬದಲ್ಲಿ, ಮನೆತನದಲ್ಲಿ, ಸಂಸಾರಿಕದಲ್ಲಿ, ಮಕ್ಕಳ ಮಕ್ಕಳ ಕುಟುಂಬ ಎಲ್ಲ ಭಾಗದಲ್ಲೂ, ತಂದೆ ತಾಯಿ ಭಾಗದಲ್ಲೂ ಕೆಲವೊಂದು ಅಸಮಾಧಾನ, ಭಿನ್ನಾಭಿಪ್ರಾಯ. ಯಾಕಂದರೆ ಶನಿನ ವಕ್ರದೃಷ್ಟಿ ಬೀಳೋದ್ರಿಂದ ನೇರವಾಗಿ ನೀವೆಷ್ಟೇ ವೃದ್ಧಿಗಳನ್ನು ಆಗ್ತಾಯಿದ್ರು, ನೀವೆಷ್ಟೇ ಡೆವಲಪ್ಮೆಂಟ್ಗಳನ್ನು ಆಗ್ತಾಯಿದ್ರು, ನೀವೆಂಥ ಕೆಲಸಗಳನ್ನು ಸಾಧಿಸಿದ್ರು ಕೂಡ, ಯಾಕಂದರೆ ಈ ವಕ್ರದೃಷ್ಟಿಗಳಿಂದ, ಕೆಲವೊಂದು ಗ್ರಹಗತಿಗಳಿಂದ, ಮೈತ್ರಿಗಳಿಂದ, ಕಾಡಾಟದಿಂದ ಸ್ವಲ್ಪ ತೊಂದರೆಗಳಂತಕ್ಕಂಥದ್ದು ಆಗ್ತಕ್ಕಂಥದ್ದು ಇರ್ತದೆ. ಯಾಕಂದರೆ ಅದಕ್ಕೆಲ್ಲ ಕೆಲವೊಂದು ಪರಿಹಾರ ಮಾರ್ಗ, ಪರಿಹಾರ ವಿಧಾನಗಳನ್ನೆಲ್ಲ ತಿಳಿಸಿಕೊಡ್ತೇನೆ. ಹಾಗೆ ನೋಡಿ, ರಾಹು ಮತ್ತು ಕೇತು ಈ ಪ್ರಬಲವಾದ ಗ್ರಹಗಳು ಏನಾಗುತ್ತೆ, ಕನ್ಯಾ ರಾಶಿಯಲ್ಲಿ ಪ್ರವೇಶರಾಗ್ತಾರೆ. ಯಾಕಂದರೆ ಐದನೇ ಮನೆಯಲ್ಲಿ ರಾಹು, ಹನ್ನೊಂದನೇ ಮನೆಯಲ್ಲಿ ಕೇತು ಪ್ರವೇಶಿಸೋದ್ರಿಂದ ಸ್ವಲ್ಪ ನಿಮಗೇನಾಗುತ್ತೆ ಅಂತ ಹೇಳಿದ್ರೆ ಶುಭ ಫಲ. ಶುಭ ಫಲ ಅಂತ ಹೇಳಿದ್ರೆ ಒಂದು ಹಣಕಾಸು, ವಹಿವಾಟು, ವ್ಯವಹಾರ ಎಲ್ಲ ಭಾಗದಲ್ಲೂ ಕೂಡ ವೃದ್ಧಿ ಕಾಣತಕ್ಕಂಥದ್ದು ಇರುತ್ತೆ. ಮತ್ತು ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಕೂಡ ಹೆಚ್ಚಿನವಾದ ಅಂಕಗಳನ್ನು ಗಳಿಸ್ತಕ್ಕಂಥದ್ದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷ ಭವಿಷ್ಯದಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಸ್ಥಾನಮಾನಗಳಾಗಿರ್ತಕ್ಕಂಥದ್ದಾಗಿದೆ. ಹಾಗೆ ರಾಹುವಿನಿಂದ ಸ್ವಲ್ಪ ಅನಾರೋಗ್ಯ ಭೀತಿ, ಮಕ್ಕಳಿಂದ ಆಗುವಂಥ ತೊಂದರೆಗಳು, ಕುಟುಂಬಕ್ಕಾಗುವಂತಹ ತೊಂದರೆಗಳು, ಇದು ಹೆಚ್ಚಿನವಾದ ರೀತಿಯಲ್ಲಿ ತೊಂದರೆಗಳು ಕಾಣತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ಅದಕ್ಕೆಲ್ಲ ಏನೆಲ್ಲ ಪರಿಹಾರಗಳನ್ನು ಮಾಡಬೇಕಂತಕ್ಕಂಥದ್ದು ತಿಳಿಸಿಕೊಡುವಂಥ ವಿಧಾನಗಳನ್ನು ಈಗ ನಾನು ನಿಮಗೆ ಪರಿಹಾರದ ಮಾರ್ಗಗಳನ್ನು ತಿಳಿಸಿಕೊಡ್ತೇನೆ. ಯಾಕಂದರೆ ನೋಡಿ, ವಿಶೇಷ ದಾಯಕವಾಗಿ ಇವರಿಗೆ ಬರ್ತಕ್ಕಂಥದ್ದು ಕೆಲವೊಂದು ಅದೃಷ್ಟವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ವೃಶ್ಚಿಕ ರಾಶಿಯವರಿಗೆ ರಾಶಾಧಿಪತಿ ಮಂಗಳ ಆಗೋದ್ರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೀವು ಇಂತಿಂಥ ಅದೃಷ್ಟ ಬರ್ತಕ್ಕಂಥದ್ದು ಯಾವ ಯಾವ ಭಾಗದಿಂದ ಬರ್ತದೆ ಅನ್ನೋದು ನಿಮಗೆ ಮುಖ್ಯವಾಗಿ ತಿಳಿಸಿಕೊಡ್ತೇನೆ. ನೋಡಿ, ಪ್ರಮುಖವಾಗಿ ವೃಶ್ಚಿಕ ರಾಶಿಯವರಿಗೆ ಅದೃಷ್ಟ ದಿಕ್ಕು ಯಾಕಂದರೆ ಹೇಳಿದ್ರೆ ಉತ್ತರ ದಿಕ್ಕು ಬಹಳ ಆಗಿ ಬರ್ತಕ್ಕಂಥದ್ದು. ಯಾರೆಲ್ಲ ಬಾಡಿಗೆದಾರ ಮನೆಗಳಾಗಿರ್ಬೋದು, ಇಲ್ಲ ಸ್ವಂತ ಮನೆಗಳಾಗಿರ್ಬೋದು, ಇಲ್ಲ ಲೀಸ್ಗೆ ಹೋಗುವಂತಹ ಭೋಗ್ಯದಾರ ಮನೆಗಳಾಗಿರ್ಬೋದು, ಈ ವೃಶ್ಚಿಕ ರಾಶಿಯವರು ಪ್ರಮುಖವಾಗಿ ಉತ್ತರ ದಿಕ್ಕಿನಲ್ಲೇ ಮಾಡೋದು ಬಹಳ ಸೂಕ್ತ. ಯಾಕಂದರೆ ನೋಡಿ, ಅವರ ಉತ್ತರ ದಿಕ್ಕಿನ ಪ್ರಯಾಣ, ಉತ್ತರ ದಿಕ್ಕಿನಲ್ಲಿ ವ್ಯಾಪಾರ, ವಹಿವಾಟು, ಹಣಕಾಸು ಎಲ್ಲವೂ ಮಾಡೋದ್ರಿಂದ ಬಹಳ ಅದೃಷ್ಟ ಇವರ ಬದಲಾವಣೆಗಳನ್ನು ಕಾಣ್ತಕ್ಕಂಥದ್ದಾಗುತ್ತೆ. ಹಾಗೆ ಅದೃಷ್ಟವಾದ ಬಣ್ಣನೂ ನೋಡಿ, ಕೆಂಪು ಮತ್ತು ಕಿತ್ತಳೆ, ಆರೆಂಜ್, ಆಯಿತಾ? ಈ ಭಾಗದಲ್ಲಿರ್ತಕ್ಕಂತಹ ಈ ಬಣ್ಣವನ್ನು ಬಳಸೋದ್ರಿಂದ ನಿಮ್ಮ ವಸ್ತ್ರ ಆಗಿರ್ಬೋದು, ನಿಮ್ಮ ಗಾಡಿ ಕಲರ್ ಆಗಿರ್ಬೋದು, ಮತ್ತು ನಿಮ್ಮ ಮನೆಗೆ ಪೇಂಟ್ ಮಾಡಿಸ್ತಕ್ಕಂಥದ್ದಾಗಿರ್ಬೋದು, ಈ ವರ್ಷದಲ್ಲಿ ಬಹಳ ಅದೃಷ್ಟನೇ ಬರ್ತಕ್ಕಂಥ ಯೋಗ ನಿಮ್ಮದಾಗಿರುವಂಥದ್ದಾಗಿದೆ. ಹಾಗೆ ಅದೃಷ್ಟ ವಾರ ಮಂಗಳವಾರ ಹಾಗೆ ಗುರುವಾರ. ಯಾಕಂದರೆ ಈ ಗುರುವಾರ ದಿವಸ ನೀವು ಶುಭ ಕಾರ್ಯ, ಶುಭ ಯೋಗ, ಶುಭ ಎಲ್ಲ ವ್ಯವಸ್ಥೆ ಮಾಡೋದ್ರಿಂದ ಗುರುವಾರ ದಿನ ಸಾಕಷ್ಟು ವೃದ್ಧಿಗಳನ್ನು ಕಾಣ್ತೀರಿ. ಯಾಕಂತ ಹೇಳಿದ್ರೆ ಹಣಕಾಸು ಕೊಡುವಂಥದ್ದಾಗಿರ್ಬೋದು, ತಗೊಳ್ಳುವಂಥದ್ದಾಗಿರ್ಬೋದು, ಹೊಸದಾದ ವ್ಯಾಪಾರಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಹೊಸ ಹೊಸ ಕೆಲಸಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಅತಿ ಹೆಚ್ಚು ಸ್ಥಾನಮಾನಗಳಿರ್ತಕ್ಕಂಥದ್ದಾಗುತ್ತೆ. ಹಾಗೆ ನೋಡಿ ಅದೃಷ್ಟ ಸಂಖ್ಯೆ, ಯಾಕಂದರೆ ಈ ಸಂಖ್ಯೆಗಳನ್ನು ನೀವು ಬಳಸಲೇಬೇಕಾಗುತ್ತೆ ವೀಕ್ಷ ವೀಕ್ಷಕರೇ. ಯಾಕಂದರೆ ಈ ಅದರ ಸಂಖ್ಯೆಗಳನ್ನು ಬಳಸೋದ್ರಿಂದ ನಿಮ್ಮಲ್ಲಿ ಎಲ್ಲ ಘನತೆ, ಗೌರವ, ಬಹಳಷ್ಟು ಹೆಚ್ಚಿನ ಸ್ಥಾನಮಾನಗಳು ಸಿಗುವಂಥದ್ದಾಗುತ್ತೆ. ಯಾಕಂದರೆ ನೋಡಿ, ಅದೃಷ್ಟವಾದ ಸಂಖ್ಯೆ ಏನಂತ ಹೇಳಿದರೆ ಮೂರು ಏಳು ಒಂಬತ್ತು. ಯಾಕಂದರೆ ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು, ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು, ನಿಮ್ಮ ವಾಹನ ಸಂಖ್ಯೆ ಆಗಿರ್ಬೋದು, ಈ ಮೂರು ಅಂಕೆಗಳನ್ನು ನೀವು ಬಳಸೋದ್ರಿಂದ ಹೆಚ್ಚಿನವಾದ ನಿಮ್ಮ ಘನತೆ, ಗೌರವ ಎಲ್ಲ ಭಾಗದಲ್ಲೂ ಹೆಚ್ಚಿನವಾದ ಸ್ಥಾನಮಾನ ಸಿಗುವಂಥದ್ದಿದೆ. ಹಣಕಾಸಿನಲ್ಲಿ ಬಹಳ ವೃದ್ಧಿ ಆಗುವಂಥದ್ದಿದೆ. ಈ ವರ್ಷ ಬಹಳಷ್ಟು ಅದೃಷ್ಟನೇ ಅಂತ ಹೇಳಬಹುದು. ಆ ಥರ ಎಲ್ಲ ರೀತಿಯಿಂದ ಇದೆ. ಇದಕ್ಕೆ ಒಂದು ಸರಳ ಪರಿಹಾರವನ್ನು ತಿಳಿಸಿಕೊಡ್ತೇನೆ. ವಿಶೇಷವಾಗಿ ದಾಯಕವಾಗಿರ್ತಕ್ಕಂಥದ್ದು ಏನು ಮಾಡಬೇಕಂತ ಹೇಳಿದ್ರೆ, ನೀವು ಪ್ರತಿ ಗುರುವಾರ ಇಲ್ಲ ಮಂಗಳವಾರ ಪ್ರಮುಖವಾಗಿ ಏನು ಮಾಡಿ ಅಂತ ಹೇಳಿದರೆ, ವಿಶೇಷವಾಗಿ ನಿಮ್ಮ ಕೈಲಿಂದ ಒಂದು ಮೊಸರನ್ನನೋ ಇಲ್ಲವಾದರೆ ಧಾನ್ಯನೋ ಆಯ್ತೆ, ಇಲ್ಲವಾದರೆ ಯಾವುದಾದ್ರೂ ಕಾಳು, ಹೆಸರು ಬೇಳೆ, ಹೆಸರು ಕಾಳು ಇಲ್ಲ ಅನ್ನ ನಿಮ್ಮ ಕೈಲಿಂದ ತೆಗೆದುಕೊಂಡು ಹೋಗಿ ವಿಶೇಷವಾಗಿ ಶನಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಕಾಕರಾಜ ಅಂದರೆ ಕಾಗೆಗೆ ಪ್ರಮುಖವಾಗಿ ಈ ಧಾನ್ಯಗಳನ್ನು ನೀಡೋದ್ರಿಂದ, ಅನ್ನ ನೀಡೋದ್ರಿಂದ ಸಾಕಷ್ಟು ನಿಮಗಿರ್ತಕ್ಕಂತಹ ಕಂಟಕ, ದೃಷ್ಟಿ ದೋಷ, ಗ್ರಹಗಳಿಂದಾಗುವಂಥ ತೊಂದರೆಗಳು ಅಧಿಕವಾಗಿ ದೂರವಾಗುವಂಥದ್ದಾಗುತ್ತೆ. ನೀವು ಮಂಗಳವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಇದೊಂದು ದಾ ನೀವು ಮಾಡೋದ್ರಿಂದ ಸಾಕಷ್ಟು ನಿಮಗಿರ್ತಕ್ಕಂಥ ಕಂಟಕಾದಿಗಳು, ಲೋಪಾದಿಗಳು, ದೃಷ್ಟಿದೋಷಗಳು ಎಲ್ಲವೂ ಕಳೆದೋಗುತ್ತೆ. ಆ ಥರ ಮಾಡಿಕೊಂಡು ಬನ್ನಿ, ಖಂಡಿತವಾಗಿ ಎಲ್ಲವೂ ಕೂಡ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲಗಳಾಗುತ್ತೆ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇನ್ನು ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತಗಳು ಸಮಸ್ಯೆಗಳಿದ್ದರೆ ನಮ್ಮ ಕೇರಳದ ಭಗವತಿ ಭದ್ರಕಾಳಿ ಅಮ್ಮನವರ ತಾಂತ್ರಿಕ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.